ಹಾಯ್ ಹಲೋ ಆತ್ಮೀಯ ಸ್ನೇಹಿತರೆ, ನಮಸ್ಕಾರ. ಗೆಳೆಯರೆ, ರಾಜ್ಯದಲ್ಲಿ ಈ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಸಿಕ್ಕಾಪಟ್ಟೆ ಆಗ್ತಾ ಇದೆ. ಇದರ ಬಗ್ಗೆ ಜಾಗೃತಿಯನ್ನ ನಾವು ಮೂಡಿಸಲೇಬೇಕು. ಕಾರಣ ಏನು ಅಂದ್ರೆ, ಈ ಮೈಕ್ರೋ ಫೈನಾನ್ಸ್ಗಳ ಹಾವಳಿಯಿಂದಾಗಿ ಎಷ್ಟೋ ಜನರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ, ಇನ್ನು ಎಷ್ಟೋ ಜನರ ಪರಿಸ್ಥಿತಿ ಈಗ ಬೀದಿಗೆ ಬಂದಿದೆ. ಸೊ ಹಾಗಾಗಿ ರಾಜ್ಯ ಸರ್ಕಾರ ಒಂದು ಸುಗ್ರೀವಾಜ್ಞೆಯನ್ನು ಕೂಡ ಹೊರಡಿಸಿದೆ. ನೀವೇನಾದ್ರೂ ಈ ಮೈಕ್ರೋ ಫೈನಾನ್ಸ್ ಪಿಡುಗು ಅಥವಾ ಈ ಜಾಲದಲ್ಲಿ ಸಿಲುಕಿದ್ರೆ ಯಾವ ರೀತಿಯಾಗಿ ನೀವು ಹೊರಗಡೆ ಬರಬೇಕು ಅಂತ ಹೇಳೋದಕ್ಕೆ, ಒಂದಷ್ಟು ಜಾಗೃತಿಯನ್ನ ಮೂಡಿಸೋದಕ್ಕೆ ನಮ್ಮ ಜೊತೆ Girish Mattanavar ಸರ್ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ
ಸರ್, ಮೊದಲನೇದಾಗಿ ಈಗ ರಾಜ್ಯ ಸರ್ಕಾರ ಒಂದು ಸುಗ್ರೀವಾಜ್ಞೆ ಹೊರಡಿಸಿದೆ. ಎಲ್ಲ ಚಿಂತನೆ ಅದೆಲ್ಲ ಮಾಡಿ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಸುಗ್ರೀವಾಜ್ಞೆ ಹೊರಡಿಸಿದೆ. ಸೊ ಮೊದಲನೇದಾಗಿ ಜನರು ಈ ಒಂದು ಜಾಲದಲ್ಲಿ ಸಿಲುಕಿದ್ರೆ ಅಲ್ಲಿಂದ ಹೊರಗಡೆ ಬರೋದು ಯಾವ ತರ ಸರ್, ಸಿಂಪಲ್ ಆಗಿ ಹೇಳೋದಾದ್ರೆ?
ಸರ್, ಇದಕ್ಕೆ ರಾಜ್ಯ ಸರ್ಕಾರದ ಸುಗ್ರೀವಾಜ್ಞೆಯ ಪ್ರತಿಯನ್ನ ನಾವು ಕಾಯ್ತಾ ಇದೀವಿ. ಯಾಕಂತ ಹೇಳಿದ್ರೆ ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಈಗ 4 ಜನ ಅಧಿಕಾರಿಗಳದ ಒಂದು ವಿಶೇಷ ತಂಡ ಮಾಡಿ ಕೆಲವೊಂದಿಷ್ಟು ಅದ್ರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿ ಆಮೇಲೆ ಅಂತಿಮ ಮುದ್ರೆ ಬೀಳುವುದು ಅಂತ ಇದೆ. ಅದರ ನಿರೀಕ್ಷೆಯಲ್ಲಿ ನಾವಿದ್ದೀವಿ. ಮತ್ತೆ ಸುಗ್ರೀವಾಜ್ಞೆ ಆಗ್ತದೆ ಅನ್ನೋ ಒಂದು ನಿರೀಕ್ಷೆಯಲ್ಲಿ ನಾವಿದ್ದೀವಿ. ಆನಂತರ ಈ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಸಂಬಂಧಪಟ್ಟಂಗೆ ನಾವು ನಿರಂತರವಾಗಿ ಸೌಜನ್ಯ ಹೋರಾಟಗಾರರು ಕಳೆದ 1.5 ವರ್ಷದಿಂದ ಇದರ ಬಗ್ಗೆ ಜಾಗೃತಿಯನ್ನ ಮೂಡಿಸ್ತಾ ಇದ್ದೀವಿ. ಮುಖ್ಯವಾಹಿನಿಗಳಲ್ಲಿ, ಮಾಧ್ಯಮಗಳಲ್ಲಿ ಬರದೇ ಹೋದ್ರು ಕೂಡ ತಮ್ಮಂತಹ ಕಾಳಜಿ ಇರುವಂತಹ ಅನೇಕ ಯೂಟ್ಯೂಬರ್ಗಳ ಮುಖಾಂತರ ಇದು ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲಿಯೂ ಕೂಡ ಇದರ ಬಗ್ಗೆ ಜಾಗೃತಿ ಮೂಡಿದೆ. ಹಿಂಗಾಗಿ ಜನ ಮಾತಾಡೋದಕ್ಕೆ ಪ್ರಾರಂಭ ಮಾಡಿದ್ರು, ಅವರ ಸಮಸ್ಯೆಯನ್ನ ಹೇಳ್ಕೊಳಕ್ ಪ್ರಾರಂಭ ಮಾಡಿದ್ರು. ಇಲ್ಲಿ ಏನಂದ್ರೆ ಮೊದಲು ಎಲ್ಲರೂ ಕೂಡ ತಿಳ್ಕೊಬೇಕಾಗಿರೋದು, ಅವರ ಸಮಸ್ಯೆಯನ್ನ ಜನಸಾಮಾನ್ಯರು ಹೇಳಬೇಕು. ಆ ನಂತರ ತಪ್ಪು ಅಂತ ಕಂಡು ಬಂದ್ರೆ ಅದನ್ನ ಪ್ರಶ್ನೆ ಮಾಡುವಂತಹ ಧೈರ್ಯ ಮತ್ತು ಜಾಗೃತಿ ಇರಬೇಕು. ಆ ಎರಡು ಕೆಲಸವನ್ನು ಕೂಡ ನಾವು ಸೌಜನ್ಯ ಹೋರಾಟಗಾರರು ಮಾಡ್ತಾ ಇದ್ದೀವಿ. ಬಹುಶಃ ತಾವು ನೀವು ನೋಡಿರ್ಬಹುದು ಈಗ ಈ ಯಾವ ರೀತಿ ಒಂದು ಪ್ರಿಪ್ರೇಷನ್ ನಡೀತಾ ಇದೆ ಅಂತ ಹೇಳಿ. ನಮ್ಮ ಜೊತೆಗೆ ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ನಮ್ಮ ಮುಖಂಡರಾದಂತಹ ಚೆನ್ನಯ್ಯ ವಸ್ತ್ರದವರಿದ್ದಾರೆ. ಮತ್ತೆ ನಮ್ಮ ರಾಜ್ಯ ರೈತ ಸಂಘದ ಮುಖಂಡರಾದಂತಹ ನಾಗಣ್ಣ ತಂಬೆ ಅವರಿದ್ದಾರೆ, ಕಲಬುರ್ಗಿಯಿಂದ ಬಂದಿದ್ದಾರೆ. ಮತ್ತೆ ಇವರು ಇಡೀ ಮಾಹಿತಿ ಹಕ್ಕಿನ ಇಡೀ ತಂಡ ಕೆಲಸ ಮಾಡ್ತಾ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವದಲ್ಲಿ 1.5 ವರ್ಷದಿಂದ ಏನು ಒಂದು ಹೋರಾಟ ಮಾಡ್ತಾ ಇದ್ವಿ. ನಮಗೆ ಅನುಭವದಲ್ಲಿ ಬಂದಂಗೆ ಏನಂತ ಹೇಳಿದ್ರೆ, ವಿಶೇಷವಾಗಿ ಈ ಇದರ ಎಲ್ಲಾ ಮೈಕ್ರೋ ಫೈನಾನ್ಸ್ ಮೂಲ ಏನು ಅಂತ ಹೇಳಿದ್ರೆ ಅದು ಹೆಂಗ್ ಸ್ಟಾರ್ಟ್ ಆಯ್ತು? ಏನಾದ್ರೂ ಒಂದು ಮೂಲ ಇರ್ತದಲ್ಲ, ಏನೋ ಒಂದು ಅವ್ಯವಹಾರ ಆಗ್ತಾ ಇದೆ, ಏನೋ ಒಂದು ಸ್ಕ್ಯಾಂಡಲ್ ನಡೀತಾ ಇದೆ ಅಂತ ಹೇಳಿದ್ರೆ there is ಸೋರ್ಸ್, ಮೇನ್ ಸೋರ್ಸ್ ಎಲ್ಲಿಂದ ಪ್ರಾರಂಭ ಆಯ್ತು, ಇನಿಷಿಯೇಷನ್ ಹೆಂಗಾಯ್ತು ಅಂತ.
ಹೌದೌದು.
ಇದರಲ್ಲಿ ಇಡೀ ರಾಜ್ಯದಲ್ಲಿ ಇವತ್ತು ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ಕಂಗೆಟ್ಟಿದ್ರೆ ಅದಕ್ಕೆ ಮೂಲ ಇರುವುದೇ SKDRDP, Shri ಕ್ಷೇತ್ರ Dharmastala ಗ್ರಾಮಾಭಿವೃದ್ಧಿ ಯೋಜನೆ ಹೆಸರಿನಲ್ಲಿ 1996ರಿಂದ ಇದನ್ನೇ ಮಾಡ್ಕೊಂಡು ಬಂದ್ರು. ಅವರು ಪ್ರಾರಂಭದಲ್ಲಿ ಹೇಳಿದ್ರು ನಾವು ಮೈಕ್ರೋ ಫೈನಾನ್ಸ್ ಅಂತಾನೆ ಹೇಳಿ ಪ್ರಚಾರ ಗಿಟ್ಟಿಸ್ಕೊಂಡ್ರು 96ರಲ್ಲಿ.
90.
ಆ ನಂತರ ಇವತ್ತು ಏನ್ ಕರ್ನಾಟಕದಲ್ಲಿ ಈ ಒಂದು ನಿರಂತರ ಆತ್ಮಹತ್ಯೆಗಳು ನಡೀತಾ ಇದೆ, ಸಾವಿಗೆ ಶರಣಾಗ್ತಾ ಇದ್ದಾರೆ, ಊರು ಬಿಡ್ತಾ ಇದ್ದಾರೆ, ಅದು 2012ರಿಂದ 15ರವರೆಗೆ ನಿರಂತರವಾಗಿ ಆಂಧ್ರ ಪ್ರದೇಶದಲ್ಲಿ ನಡೀತು ಅವಾಗ. ಹಿಂಗಾಗಿ ಆಂಧ್ರ ಪ್ರದೇಶ ಮತ್ತು ಅಲ್ಲಿ ಈಗಿನ ತೆಲಂಗಾಣ ಎಲ್ಲವೂ ಒಟ್ಟಾಗಿ CBI ಎನ್ಕ್ವೈರಿಗೆ ಹಾಕಿದ್ರು. ಅವಾಗ ಇವ್ರು ಏನ್ ಮಾಡಿದ್ರು, ಇವ್ರ ಮೇಲೆ ಒಂದು ಕ್ರಿಮಿನಲ್ ರಿಟ್ ಪಿಟಿಷನ್ ಬಿತ್ತು 1916 ಅಲ್ಲಿ, 2016 ಅಲ್ಲಿ SKDRDP ಮೇಲೆ ಕ್ರಿಮಿನಲ್ ರಿಟ್ ಪಿಟಿಷನ್ ಫೈಲ್ ಆದ್ಮೇಲೆ ಅವರು ಮೈಕ್ರೋ ಫೈನಾನ್ಸ್ ಅನ್ನೋದನ್ನೇ ನಿಲ್ಲಿಸ್ಬಿಟ್ರು.
ಓಕೆ
ಅವಾಗ ನಾವು BC agent, BC trust ಅಂತ ಹೇಳ್ತಾರೆ. ಆಕ್ಚುಲಿ BC trust ಅನ್ನೋದು ಯಾವುದಿಲ್ಲ. ಇವರನ್ನ ನೋಡಿ ಉಳಿದವ್ರು ಕಲ್ತರು, ಓ ಈ ರೀತಿನೂ ದುಡ್ಡು ಮಾಡಬಹುದು. ಫೈನಾನ್ಸ್ ಕಾರ್ಪೊರೇಷನ್ ಇದ್ದು ಮುಂಚೆ ನಾವೆಲ್ಲ ನೋಡಿದ್ದೇವೆ, ನಾವು ಚಿಕ್ಕವರಿದ್ದಾಗಿಂತ ಇಡೀ ರಾಜ್ಯದಲ್ಲಿ ಫೈನಾನ್ಸ್ ಕಾರ್ಪೊರೇಷನ್ಸ್ ಇದಾವೆ, ಇದ್ವು. ಆದರೆ ಇಲ್ಲಿ ಆದಂತಹ ದೊಡ್ಡ ಪ್ರಮಾದ ಏನು ಅಂತ ಹೇಳಿದ್ರೆ, SHG ಗಳನ್ನ ನಿರ್ಮಿಸಿ ಈ ವ್ಯವಹಾರ ಮಾಡೋದಕ್ಕೋಸ್ಕರನೇ SHG ಗಳನ್ನ ಮಾಡಿದ್ರು ಅವರು. SHG ಅಂದ್ರೆ ನಿಮಗೆ ಸಾಲನೇ ಕೊಡಬೇಕು ಅಂತ ಏನು ಅಲ್ಲ, ಊರ್ನಲ್ಲಿ ಏನಾದ್ರೂ ಅವರ ಆಂತರಿಕ ವ್ಯವಹಾರ, ಇಂಟರ್ನಲ್ ಲೆಂಡಿಂಗ್ ಅಂತಾರೆ, ಎಸ್ ಮಾಡ್ಬೋದು. SHG ಅಂತ ಹೇಳಿದ್ರೆ ಊರ್ನಲ್ಲಿ ಏನಾದ್ರೂ ಸ್ವಚ್ಛತಾ ಕಾರ್ಯಕ್ರಮ, ಸಾಮಾಜಿಕ ಕಾರ್ಯಕ್ರಮ, ಜನಜಾಗೃತಿ ಕಾರ್ಯಕ್ರಮ ಮಾಡೋದಕ್ಕೆ SHG ಇರ್ತವೆ. ಇವರು ಈ ಮೀಟರ್ ಬಡ್ಡಿ ದಂಧೆ ಮಾಡೋದಕ್ಕೋಸ್ಕರನೇ SHG ಗಳನ್ನ ಇಡೀ ರಾಜ್ಯಾದ್ಯಂತ ನಿರ್ಮಾಣ ಮಾಡಿದ್ರು. ಮಾಡಿದ ಮೇಲೆ ಏನಾಯ್ತು, ಪ್ರತಿ ವಾರ ದುಡ್ಡು ಕೊಟ್ಟಂತಹ ಸಾಲಕ್ಕೆ ಯಾವುದೇ ಲೈಸೆನ್ಸ್ ಇಲ್ಲ. ಅದಕ್ಕೆ ಇವತ್ತಿನವರೆಗೂ ಕೂಡ ಲೇವಾದೇವಿ ಮಾಡೋದಕ್ಕೆ SKDRDPಗೆ ಯಾವುದೇ ಲೈಸೆನ್ಸ್ ಇಲ್ಲ, ಯಾವುದೇ ಲೈಸೆನ್ಸ್ ಇಲ್ಲ. ನಾವು RTI ನಲ್ಲಿ RBI ಕೇಳಿದ್ವಿ, RBI ನವ್ರು ಹೇಳಿದ್ರು ಇವ್ರಿಗೆ ಯಾವುದೇ ಲೈಸೆನ್ಸ್ ಇಲ್ಲ ಅಂತ. ಆನಂತರ ಕರ್ನಾಟಕ ರಾಜ್ಯ ಸರ್ಕಾರದ ಈ ಲೇವಾದೇವಿ ಕಾಯ್ದೆಯಲ್ಲಿ ಹಣಕಾಸು ಇಲಾಖೆಗೂ ಕೂಡ ಕೇಳಿದಾಗ ಅವರು ಹೇಳಿದ್ರು ನಾವು ಯಾವುದೇ ಲೈಸೆನ್ಸ್ ಅನ್ನ ಅವ್ರಿಗೆ ಇಶ್ಯೂ ಮಾಡಿಲ್ಲ ಅಂತ ಹೇಳಿದ್ರು. ಅಂದ್ರೆ ವಿದೌಟ್ ಲೈಸೆನ್ಸ್ ಕೂಡ ಈ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಾವು ಹಣದ ಲೇವಾದೇವಿ ಬಡ್ಡಿ ದಂಧೆ ಮಾಡಬಹುದು ಅಂತ ತೋರ್ಸ್ಕೊಟ್ಟಂತವ್ರು ಇವರು. ಹೀಗಾಗಿ ಇವ್ರ ಸುತ್ತಮುತ್ತಲು ಅನೇಕ ಮೈಕ್ರೋ ಫೈನಾನ್ಸ್ಗಳು ಹುಟ್ಟಿದ್ವು. ಅದರಲ್ಲಿ ಕೆಲವು ಲೈಸೆನ್ಸ್ ತಗೊಂಡಿದ್ದಾರೆ, RBI ನಿಯಮ ಪಾಲಿಸ್ತಾ ಇದ್ದಾರೆ, ಕೆಲವೊಬ್ರು ಪಾಲಿಸ್ತಾ ಇಲ್ಲ.
ಅಲ್ಲೂ ಏನು ಯಾರಿಂದ ತೊಂದರೆ ಆಗಿದೆ, ಯಾವ ಮೈಕ್ರೋ ಫೈನಾನ್ಸ್ ಇಂದ ತೊಂದರೆ ಆಗಿದೆ, ಎಲ್ಲರ ಮೇಲೂ ಕೂಡ ಕ್ರಮ ಕೈಗೊಳ್ಳಬೇಕು.
ಸರ್, ಜನ ಏನ್ ಮಾಡ್ಬೇಕು ಸರ್? ಈ ಸುಳಿಯಲ್ಲಿ ಸಿಲುಕು ಹಾಕಿಕೊಂಡವರು ಪ್ರಾಣ ಕಳ್ಕೊತಾ ಇದ್ದಾರೆ, ಅದ್ರ ಬದಲು ಬೇರೆ ಏನಾದ್ರೂ ಮಾರ್ಗ ಇದೆನಾ?
ಹಾ, ಖಂಡಿತ ಮಾರ್ಗ ಇದೆ ಸರ್. ಅವರು ನಾವು ಹೇಳ್ತಾ ಇರೋದು ಇಷ್ಟೇ, ನೀವು ನಿಮಗೆ ನೀವು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದೀವಿ ಅಂತ ಹೇಳಿದ್ರೆ, ಸಮಸ್ಯೆ ಅಂದ್ರೆ ಏನು, ಅವರು ಸಾಲಗಾರ ಬರ್ತಾರೆ, ಸಾರಿ ಸಾಲ ಕಟ್ಟೋರು ಕೊಟ್ಟವರು ಬರ್ತಾರೆ, ಕಂಪ್ನಿಗಳು ಬರ್ತಾರೆ. ನಮ್ಮ ಒಂದು ಸಜೆಷನ್ ಏನಂತ ಹೇಳಿದ್ರೆ, ನೀವು ಈ ಕ್ಷಣದಿಂದನೇ ನಾನು ಕಟ್ಟಲ್ಲ ಅಂತ ಒಂದು ತೀರ್ಮಾನ ಮಾಡಿಬಿಡಿ. ನಾವು 1.5 ವರ್ಷದಿಂದ ಹೇಳ್ತಾ ಇದ್ವಿ, ನಿಮ್ ಜೊತೆಗಿದೀವಿ, ನಾವು ಜೊತೆಗಿದೀವಿ, ನಾವು ಪೊಲೀಸ್ ಸ್ಟೇಷನ್ ಬರ್ತೀವಿ ಅಂತ. ಈಗ ಸ್ವತಃ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ, ಸ್ವತಃ ರಾಜ್ಯ ಸರ್ಕಾರನೇ ಹೇಳಿದೆ.
ಹೌದು
ಇದೊಂದು ದೊಡ್ಡ ಶಕ್ತಿ ಬಂದಿದೆ. ಸಿದ್ದರಾಮಯ್ಯನವರು ಹೊರಡಿಸಿದಂತ ಈ ಆದೇಶ ನಿಜವಾಗ್ಲೂ ಕೂಡ ಒಂದು ದೊಡ್ಡ ಶಕ್ತಿ ಬಂದಿದೆ. ಇದೇ ಪ್ರೆಸ್ ಕ್ಲಬ್ ನಲ್ಲಿ ಸರ್, ಇದೇ ಪ್ರೆಸ್ ಕ್ಲಬ್ ನಲ್ಲಿ 1 ವರ್ಷದ ಹಿಂದೆ ಮಹೇಶ್ ಶೆಟ್ಟಿ ತಿಮರೋಡಿಯವರು ಅದು ವಿಡಿಯೋ ಈಗ ಇದು ಮಾಡ್ತಾ ಇದ್ದಾರೆ.
ಹೌದು ಹೌದು.
ಇದೇ ಪ್ರೆಸ್ ಕ್ಲಬ್ ನಲ್ಲಿ ಹೇಳಿದ್ರು ಒಂದು ದೊಡ್ಡ ಜನಜಾಗೃತಿ ಆಗತ್ತೆ ಅಂತ ಹೇಳಿದ್ರು. ಅದೇ ಜಾಗದಲ್ಲಿ ಕುತ್ಕೊಂಡು ನಾನು ತಮಗೆ ಹೇಳ್ತಾ ಇದ್ದೀನಿ, ಅದು ಇವತ್ತು ನಿಜ ಆಗಿದೆ. ಏನಂತ ಹೇಳಿದ್ರೆ, ಜನಗಳು ನಾನು ಕಟ್ಟಲ್ಲ ಅಂತ ಹೇಳಿದ್ರೆ ಅವ್ರು ಕಿರುಕುಳ ಕೊಟ್ರೆ 112 ಸಹಾಯವಾಣಿಯನ್ನ ಕೊಟ್ಟಿದ್ದಾರೆ. ನಾವು ಮಂಡ್ಯದಲ್ಲಿ ಮಹಾಲಕ್ಷ್ಮಿ ಅವರ ಸಾವು ಆದಾಗಲೇ ನಾವು ಆಗ್ರಹ ಮಾಡಿದ್ವಿ ಅಲ್ಲಿ ಪ್ರೆಸ್ ಕ್ಲಬ್ ನಲ್ಲಿ ಸಹಾಯವಾಣಿ ಆಗ್ಬೇಕು ಅಂತ ಹೇಳಿ.
ಸರ್,
ಈಗ ಅದು ಈ ಎಲ್ಲಾ ಜಿಲ್ಲಾ ಕೇಂದ್ರ ಜಿಲ್ಲಾಧಿಕಾರಿಗಳು, ಮಾನ್ಯ SP ಅವರು ಸೇರ್ಕೊಂಡು ಸಹಾಯವಾಣಿ ಕೊಡ್ತಾ ಇದ್ದಾರೆ. ತಕ್ಷಣ ನೀವು ಸಹಾಯವಾಣಿಗೆ ಫೋನ್ ಮಾಡಿ, ಆನಂತರ ದೂರು ಕೊಡಿ. ನಮ್ಮ ಸಮಸ್ಯೆ, ಗ್ರಾಮೀಣ ಭಾಗದ ಸಮಸ್ಯೆ ಏನಂತ ಹೇಳಿದ್ರೆ, ದೂರ್ ಅರ್ಜಿ ಬರೆಯಕ್ ಬರುದಿಲ್ಲ.
ದೂರ್ ಕೊಡಕ್ ಮುಂದೆ ಬರಲ್ಲ. ಹ್ಮ್ ಹ್ಮ್
ನಾನ್ ನಿಮ್ಗೆ ಪ್ರಾಕ್ಟಿಕಲ್ ಸಮಸ್ಯೆ ಹೇಳ್ತಾ ಇದ್ದೀನಿ.
ಓಕೆ ಓಕೆ
ವಿದ್ಯಾವಂತರು ಇರ್ತಾರೆ, ಡಿಗ್ರಿ ಆಗಿರ್ತದೆ, ಅರ್ಜಿ ಬರೀರಿ ಅಂದ್ರೆ ಅರ್ಜಿ ಬರೋದಿಲ್ಲ. ಇಲ್ಲಿ ನೋಡಿ ನಮ್ಮ ಟೀಮ್ ಹೆಂಗ ಅರ್ಜಿ ಬರೀತಾ ಇದೆ, ಬರೆದು ಅದನ್ನ ಪ್ರಿಂಟ್ ಮಾಡಿಸಿ ಒಂದು ಪ್ರಿಂಟ್ ಔಟ್ ತಗೊಂಡು ಈ ರೀತಿ ಜನಗಳಿಗೆ ಊರಲ್ಲಿ ವಿದ್ಯಾವಂತರು ಇರ್ತಾರ.
ಹೌದು.
ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನೀವು ಕಟ್ಟೆ ಮೇಲೆ ಕೂತ್ಕೊಂಡು ಟೈಮ್ ಹಾಳು ಮಾಡೋಕ್ಕಿಂತ ಈ ತರ ಯಾರು ಸಮಸ್ಯೆಗೆ ಸಿಲುಕಿದ್ದಾರೆ ಅವರ ಪರವಾಗಿ ನೀವು ಅರ್ಜಿಗಳನ್ನ ಬರೀರಿ. ಪೊಲೀಸ್ ಸ್ಟೇಷನ್ಗೆ ಹೋಗಿ ನೀವು 112ಗೆ ಫೋನ್ ಮಾಡಿ. ಸ್ವತಃ ಈಗ ನಾವು ಅವಾಗ ಹೇಳ್ತಾ ಇದ್ವಿ 112 ಮಾಡಿ ಅಂತ, ಈಗ ಸ್ವತಃ SP ಅವರು ಕೂಡ ಹೇಳ್ತಾ ಇದ್ದಾರೆ, ಈಗ ಸ್ವತಃ ರಾಜ್ಯ ಸರ್ಕಾರನೇ ಹೇಳ್ತಾ ಇದೆ 112 ಫೋನ್ ಮಾಡಿ, ಸಹಾಯವಾಣಿಗೆ ಫೋನ್ ಮಾಡಿ ಅಂತ ಹೇಳಿ. ಹಿಂಗಾಗಿ ಸಹಾಯವಾಣಿಗೆ ಫೋನ್ ಮಾಡಿ. ನಿಮ್ಗೆ ಅಷ್ಟು ಏನಾದ್ರೂ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಮ್ಮ ಮಾಹಿತಿ ಹಕ್ಕು ಸಂಘಟನೆಯವರು ಇದ್ದಾರೆ, ಸೌಜನ್ಯ ಹೋರಾಟಗಾರರು ಇಬ್ರು ಜಂಟಿಯಾಗಿ ಕೆಲಸ ಮಾಡ್ತಾ ಇದೀವಿ. ಇನ್ನೂ ಬೇರೆ ಬೇರೆ ಸಂಘಗಳು, ರೈತ ಸಂಘದವರು ಇರ್ಬೋದು, ಆನಂತರ ಕೆಲವೊಂದು ಕಡೆ ಚಾಮರಾಜನಗರದಲ್ಲಿ ರಕ್ಷಣಾ ವೇದಿಕೆದವರು ಇರ್ಬೋದು, ಎಲ್ಲರೂ ನಮ್ಮ ಜೊತೆಗೆ ಈ ಮಹೇಶ್ ಶೆಟ್ಟರ್ ಈ ಒಂದು ಹೋರಾಟದಲ್ಲಿ ಕೈ ಜೋಡಿಸಿದ್ದಾರೆ. ಅವು ಧೈರ್ಯವಾಗಿರ್ಬೇಕು.
ಸರಿ ಸರ್.
ಫಸ್ಟ್ ಏನ್ ಗೊತ್ತಾ, ಎದೆ ಹೊಡಿಬಾರ್ದು. ಮುಳುಗವನ್ನ ಎತ್ತೋದ್ರ ಸಲುವಾಗಿ ನಮ್ಮ ಈಶ್ವರ ಮಲ್ಪೆ ಅಂತವ್ರು ಹೋಗ್ತಾರೆ. ಆದ್ರೆ ಅದು ಯಾವಾಗ ಫಲ ಕೊಡ್ತದಂದ್ರೆ ಆ ಮುಳುಗ್ತಾ ಇರೋ ಸ್ವಲ್ಪ ಆದ್ರೂ ಧೈರ್ಯ ತೋರ್ಸ್ಬೇಕಲ್ಲ, ಸ್ವಲ್ಪ ಆದ್ರೂ ಕೈ ಕಾಲು ಬಿಡಬೇಕು.
ಹೌದು ಹೌದು ಹೌದು.
ನಾನ್ ಸತ್ಯ ಅಂತ ಹೇಳಿದ್ರೆ ಮುಳುಗ್ಬಿಡ್ತಾನೆ. ಈಗ ನಾವು ಮುಳುಗೋದವನ್ನ ಎತ್ಕೊಳ್ಳೋದಕ್ಕೆ ನಾವು ರೆಡಿ ಇದೀವಿ ಉಳ್ಸಕ್ಕೆ, ಆದ್ರೆ ಜನವನ್ನು ಕೂಡ ಸ್ವಲ್ಪ ಆದ್ರೂ ಧೈರ್ಯ ತಗೋಬೇಕು.
ಸುಮಾರು ಜನರನ್ನ ಈ ಸಾವಿಗೆ ಶರಣಾಗೋದನ್ನ ನಾವು ಉಳಿಸಿದೀವಿ. ಇವತ್ತಿಗೂ ಕೂಡ, ಇವತ್ತಿಗೆ ನಿಮ್ ಜೊತೆಗೆ ಮಾತಾಡೋಕ್ಕಿಂತ ಒಂದು 10 ನಿಮಿಷದ ಮುಂದೆ ಅದೇ ಮಾತುಕತೆನೆ ನಡೆದಿದೆ. ಒಬ್ಬ ಅಂಗವಿಕಲ ಮೇಲೆ ಹಲ್ಲೆ ಮಾಡಿದ್ರು ಕುಂದಾಪುರದಲ್ಲಿ. ಒಬ್ಬ ಅಂಗವಿಕಲ ಮೇಲೆ ಇದೇ ಸಂಘದ Dharmasthala ಸಂಘದವರು ಬಂದು ಅಂಗವಿಕಲ ಮೇಲೆ ಹಲ್ಲೆ ಮಾಡಿದ್ರು. ಆತ್ಮಹತ್ಯೆ ಮಾಡ್ಕೋತೇನೆ ಅಂತ ಹೇಳಿದ್ರು. ಆದ್ರೆ ನಾವು ನಿಲ್ಲಿಸಿ ಪೊಲೀಸ್ ಠಾಣೆಗೆ ದೂರು ಕೊಟ್ಟು ಅವರಿಗೆ ಧೈರ್ಯ ತುಂಬಿಸುವಂತ ಕೆಲಸ ಮಾಡ್ತಾ ಇದೀವಿ.
ಸರ್, ಇನ್ನೊಂದು, ಈ ಹೆಚ್ಚಾಗಿ ಇವರು ಟಾರ್ಗೆಟ್ ಮಾಡೋದೇ ಈ ಗ್ರಾಮೀಣ ಭಾಗದಲ್ಲಿರುವಂತಹ ಈ ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬದವ್ರನ್ನ.
ಎಸ್, ಹೌದು.
ನನಗೆ ಒಂದಷ್ಟು ಕಾಲ್ಸ್ ಬಂತು, ಸರ್ ಈ ತರ ಹಿಂಗೆ ನಾವು ಸಾಲ ಕೊಟ್ಟವರು ಮನೆಗೆ ಬರ್ತಾ ಇದ್ದಾರೆ, ಇದೆಲ್ಲ ವಸೂಲಿ ಮಾಡ್ತಾ ಇದ್ದಾರೆ, ಕೆಟ್ಟ ಕೆಟ್ಟದಾಗ ಬೈತಾ ಇದ್ದಾರೆ, ಕೆಟ್ಟ ಕೊಳಕ ಭಾಷೆ ಬೈತಾ ಇದ್ದಾರೆ.
ಹಾ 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 ಹಾ
ಆಮೇಲೆ ಅದರ ಕೆಲವು ಡಾಕ್ಯುಮೆಂಟ್ ತರಿಸ್ಕೊಂಡು ನೋಡಿದಾಗ ಸರ್, ಇವರಿಗೆ ಗೊತ್ತಿಲ್ಲದೆ ಇರೋ ಹಾಗೆ ಅವರ ಮನೆ ಮತ್ತು ಜಮೀನನ್ನ ಮಾರ್ಟ್ಗೇಜ್ ಕೂಡ ಮಾಡ್ಕೊಂಡಿದ್ದಾರೆ.
ಹಾ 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 ಹೌದು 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 ಹೌದು. ಸುಮಾರು ಅದೊಂದೇ ಅಲ್ಲ, ಅದ್ರ ಜೊತೆಗೆ ಏನ್ ನೋಡಿ, ಈ ಥಂಬ್, ಅದಕ್ಕೆ ಡಿಟೇಲ್ ಹೇಳ್ಬೇಕಂದ್ರೆ ಸುಮಾರಿದೆ. ಆಧಾರ್ ಕಾರ್ಡ್ ಮತ್ತೆ ಥಂಬ್ ಇಂಪ್ರೆಷನ್ ಯಾವುದೇ ಒಂದು ಖಾಸಗಿ ಟ್ರಸ್ಟ್ ಸಂಸ್ಥೆಯವರು ತಗೊಳ್ಳೋದಕ್ಕೆ ರೈಟ್ಸ್ ಇಲ್ಲ, ತಗೋಬಾರ್ದು.
ಓಕೆ.
ಇವರು ಬ್ಯಾಂಕಿನಿಂದ ಅಂತ ಬಂದಿದೀವಿ ಅಂತ ಹೇಳಿ ಥಂಬ್ ಇಂಪ್ರೆಷನ್ ತಗೊಂಡು ಆ ಆಧಾರ್ ಮತ್ತೆ ಥಂಬ್ ಇಂಪ್ರೆಷನ್ ಎರಡನ್ನೂ ಕೂಡ ಸೇರಿಸಿ ಈ ಜನಸಾಮಾನ್ಯರಿಗೆ ಬರ್ತಕ್ಕಂತಹ, ಅದು ಮಹಿಳೆಯರಿರ್ಬೋದು, ಯುವಕರಿರ್ಬೋದು, SC ST ಇರ್ಬೋದು, ಹಿರಿಯ ನಾಗರಿಕರಿರ್ಬೋದು, ಅವರ ಸೌಲಭ್ಯ, ಸರ್ಕಾರದಿಂದ ಬರುವಂತಹ ಸೌಲಭ್ಯಗಳನ್ನೆಲ್ಲ ಇವ್ರು ತಗೊಂಡಿದ್ದಾರೆ. ಇವ್ರು ತಗೊಂಡು ಸಾಲದ ರೂಪದಲ್ಲಿ ಕೊಡ್ತಾ ಇದ್ದಾರೆ. It's biggest scandal.
ಹೌದು.
ಇದರ ಕುರಿತಾಗಿ ನಾವು ನೋಡಿ, ಜಯಂತ್ ಟಿ ಅವರು ನಿರಂತರವಾಗಿ ಅನೇಕ ಅರ್ಜಿಗಳನ್ನ ಬರೆದಿದ್ದಾರೆ, ಸರ್ಕಾರದ ಗಮನಕ್ಕೆ ಬರೆದಿದ್ದಾರೆ. ತಮ್ಮ ಕೇಂದ್ರ ಹಣಕಾಸು ಇಲಾಖೆಗೆ ಇಮೇಲ್ ಮುಖಾಂತರ ಮಾಡಿದ್ದೇವೆ, Karnataka ಉಚ್ಚ ನ್ಯಾಯಾಲಯಕ್ಕೆ, ರಾಜ್ಯ ಮುಖ್ಯ ಕಾರ್ಯದರ್ಶಿ ಅವರಿಗೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಗೆ, ರಾಜ್ಯ ಮುಖ್ಯಮಂತ್ರಿಗಳ ಪತ್ರ 2024ರಲ್ಲಿ, ಈಗಲ್ಲ, ಈಗ ಇದನ್ನಾಗ್ತಾ ಇದೆ ಒಂದ್ ತಿಂಗಳಿಂದ.
Okay sir. ಹೌದು.
ಬಟ್ 29/6 ಜೂನ್ 29ಕ್ಕೆ ನಾವು ಪತ್ರ ಬರೆದಿದ್ದೇವೆ ರಾಜ್ಯ ಮುಖ್ಯಮಂತ್ರಿಗಳಿಗೆ, ಪೊಲೀಸ್ ಮಹಾನಿರ್ದೇಶಕರಿಗೆ 2024 ರಲ್ಲಿ ಯಾವಾಗ 28/2024ರಲ್ಲಿನೇ ಪತ್ರ ಬರೆದಿದ್ದೀವಿ. ಆ ನಂತರ ರಾಜ್ಯದ ಎಲ್ಲಾ ಜಿಲ್ಲಾಧಿಕಾರಿಗಳು, ರಾಜ್ಯದ ಎಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಅವಾಗ್ಲೇನೆ ನಾವು ಬರೆದಿದ್ದೀವಿ. ಇದರ ಒಂದು ಪರಿಣಾಮವಾಗಿ ದಿನಾಂಕ ನೋಡಿ 6/11/2024ಕ್ಕೆ SKDRDP ಸಂಸ್ಥೆಯ ಅಕ್ರಮ ಬಡ್ಡಿ ದಂಧೆಯ ವಿರುದ್ಧ ಕಾನೂನು ಕ್ರಮದ ಕೈಗೊಳ್ಳಬೇಕು ಅಂತ ಹೇಳಿ ಮಾನ್ಯ ಡೈರೆಕ್ಟರ್ ಜನರಲ್ ಮತ್ತು ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್ ಅವರ ಕಚೇರಿಯಿಂದಾನೇ ಆದೇಶ ಹೊರಡಿಸಿದ್ದಾರೆ
Okay sir. Okay.
November 2024ರಲ್ಲಿ.
ಹ್ಮ್.
ಅವಾಗಲೇನೆ ನಾವು ಹೋರಾಟ ಮಾಡಿದೀವಿ. ಹಿಂಗಾಗಿ ಪೊಲೀಸ್ ಇಲಾಖೆಯವರು ಕೂಡ ತಮ್ಮ ಈ ಜನರ ಸಾಮಾನ್ಯರ ಜೊತೆಗಿದ್ದಾರೆ. ಮುಂಚೆ ಕೇಸ್ ರಿಜಿಸ್ಟರ್ ಮಾಡ್ಕೊಳ್ಳೋಕೆ ಹಿಂದೆ ಮುಂದೆ ಮಾಡ್ತಾ ಇದ್ರು.
ಹೌದು ಸರ್, ಹೌದು.
ಈಗ ಇದರ ಪರಿಣಾಮವಾಗಿ ಈಗ ಕೇಸನ್ನ 37 NCR ಗಳನ್ನ ದಾಖಲೆ ಮಾಡಿದ್ದೇವೆ ಈ ಸಂಸ್ಥೆಯ ವಿರುದ್ಧ.
Okay sir.
ಇನ್ನು ಮೇಲೆ ಸ್ವತಃ ರಾಜ್ಯ ಸರ್ಕಾರ ಹೇಳಿರೋದ್ರಿಂದ, ಸುಗ್ರೀವಾಜ್ಞೆ ಆದೇಶ ಹೊರಡಿರೋದ್ರಿಂದ ಕಿರುಕುಳ ಕೊಟ್ರೆ FIR ನೇ ಆಗುತ್ತೆ, ನಾನ್ ಬೇಲೇಬಲ್ ಕೇಸ್ 3 ವರ್ಷ ಜೈಲಾಗುತ್ತೆ.
ಅದೇ 3 ವರ್ಷ, 3 ವರ್ಷ ಜೈಲು.
ಆಮೇಲೆ ಸಂಸ್ಥೆಯ ಮುಖ್ಯಸ್ಥರ ವಿರುದ್ಧನೇ ಕಠಿಣ ಕ್ರಮ ಜರುಗಿಸ್ತೀನಿ ಅಂತ ಹೇಳಿದ್ದಾರೆ. So let us wait for the ordinance.
Yes sir. Sir, ಇನ್ನೊಂದು, ಈ NBFC certificate ಇರೋದಿಲ್ಲ sir, non banking financial corporation certificate ಏನಂದ್ರೆ ಏನೂ ಇರೋದಿಲ್ಲ ಇವ್ರ ಹತ್ರ.
ಹೌದು. ಹಾ ಹಾ
ಅವರ ಬಡ್ಡಿ ದರಗಳು ಹೆಂಗಿರುತ್ತೆ ಅಂದ್ರೆ 30%, 40%, 50% ವರೆಗೂ ಹೋಗಿದೆ.
ಹಾ ಹಾ ಹಾ
ಸೊ ಅದು ಆ ವಿಚಾರದಲ್ಲಿ ಜನರಿಗೆ ಯಾವ ತರ ಜಾಗೃತಿ ಮೂಡಿಸ್ತೀರಾ ಸರ್ ಈ ಜಾಲದಲ್ಲಿ ಬೀಳೋಕ್ಕಿಂತ ಮುಂಚೆ?
ನೋಡಿ ಇದರಲ್ಲಿ, ಹಾ ಸರ್, ನಾನು ನೋಡಿ ಇದು NBFC non banking financial companies ಏನಿದೆಯಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಅಡಿಯಲ್ಲಿ ಬರ್ತದೆ. ಬಟ್ ಅದು ಮಿಸ್ಯೂಸ್ ಆಗಿದ್ದೇನೆ ಜಾಸ್ತಿ. ಈಗ ಲೈಸೆನ್ಸ್ ತಗೊಂಡು ಅದನ್ನ ಮ್ಯಾನಿಪ್ಯುಲೇಟ್ ಮಾಡಿ ಅದನ್ನ ಮಿಸ್ಯೂಸ್ ಮಾಡಿದ್ ಒಂದು, ಇನ್ನೊಂದು ಲೈಸೆನ್ಸ್ ಇಲ್ದೇನೆ ಗಾಡಿ ಓಡಿಸೋದು ಒಂದು. ಇದರಲ್ಲಿ ನೀವು ಹೇಳಿದ್ರೆ ರೇಟ್ ಆಫ್ ಇಂಟ್ರೆಸ್ಟ್, ಆಕ್ಚುಲಿ ಹೇಳಿದ್ರೆ ನಿಮಗೆ ರೇಟ್ ಆಫ್ ಇಂಟ್ರೆಸ್ಟ್ ಯಾರಿಗೂ ಕೂಡ ಗೊತ್ತಿಲ್ಲ. ಎಂಟೈರ್ ಮೈಕ್ರೋ ಫೈನಾನ್ಸ್ ಸಿಸ್ಟಮ್ ಇವು ಹೆಂಗ್ ವರ್ಕ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಉದಾಹರಣೆಗೆ SKDRDP ಅಲ್ಲಿ ನೀವು ಬರೀ 10,000 ರೂಪಾಯಿ ತಗೊಂಡ್ರೆ ಜೀವನ ಪರ್ಯಂತ 10,000 ರೂಪಾಯಿ ಇನ್ನೂ ಮುಗ್ದಿರೋದಿಲ್ಲ, ಮತ್ತೆ 30,000 ಕೊಡ್ತಾರೆ, ಅದು ತುಂಬೋದು ಮುಗ್ದಿರೋದಿಲ್ಲ, ಮತ್ತೆ 1 ಲಕ್ಷ ಕೊಡ್ತಾರೆ, 2 ಲಕ್ಷ ಕೊಡ್ತಾರೆ, 5 ಲಕ್ಷ ಕೊಡ್ತಾರೆ. ವರ್ಷ ಪೂರ್ತಿ ಜೀವನ ಪರ್ಯಂತ ನೀವು ದುಡ್ಡು ಕಟ್ಕೊಂತಾನೆ ಹೋಗ್ಬೇಕು. ರೇಟ್ ಆಫ್ ಇಂಟ್ರೆಸ್ಟ್ ಯಾರಿಗೂ ಗೊತ್ತಿಲ್ಲ. It is exceeding more than 50%. ಎಷ್ಟು ಅಂತ ಹೇಳಿದ್ರೆ ಯಾರಿಗೂ ಗೊತ್ತಿಲ್ಲ. ಬೇಕಾದ್ರೆ ಅವ್ರದ್ದೊಂದು ವರದಿ, ಮಾಸಿಕ ವರದಿ ಅಂತ ಹೇಳ್ತಾರೆ, ಅದಕ್ಕೆ ಸೈನ್ ಇರೋದಿಲ್ಲ, ಸಿಗ್ನೇಚರ್ ಇರೋದಿಲ್ಲ. ಅದನ್ನ ಅರ್ಥ ಮಾಡ್ಕೋಬೇಕಂತ ಹೇಳಿದ್ರೆ ನೊಬೆಲ್ ಪ್ರಶಸ್ತಿ, ಆರ್ಥಿಕ ವ್ಯವಸ್ಥೆಯಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದಿರ್ತಾರಲ್ಲ, ಅವ್ರು ಕೊಟ್ರೆ ಅವ್ರಿಗೂ ಗೊತ್ತಾಗಲ್ಲ, ಯಾಕಂದ್ರೆ ಕೆಳಗಡೆ ಸೈನೇ ಇರೋದಲ್ಲ. ಮೇಲ್ ನಮೋ ಮಂಜುನಾಥಾಯ ಒಂದು ಬರೆದಿದ್ದು ಒಂದು ಅರ್ಥ ಆಗೋದು ಬಿಟ್ರೆ, ಅದನ್ನ ನೋಡಿ ದುಡ್ಡು ಕಟ್ಟಬೇಕು, ಹೆದರಿ ದುಡ್ಡು ಕಟ್ಟಬೇಕು ಅನ್ನೋದು ಬಿಟ್ಟು ಕೊಟ್ರೆ ಏನೇನಿರ್ತದೆ ಯಾವ ಇದನ್ನು ಕೂಡ ಗೊತ್ತಾಗುದಿಲ್ಲ. ಇದು ವ್ಯವಸ್ಥೆ. ಅದಕ್ಕೆ ನಾನು ಹೇಳೋದು, ಜನಗಳಿಗೆ ಮೋಸ ಆಗ್ತಾ ಇದೆ ಅಂತ ಕಂಡು ಬಂದ್ರೆ ಖಂಡಿತ ನೀವು ದೂರ್ ಕೊಡಿ. ವ್ಯವಸ್ಥೆ ಇರೋದೇ ಹಂಗೆ, ನಮ್ಮ ಸಿಸ್ಟಮ್ ಇರೋದೇ ಹಂಗೆ. ದಯವಿಟ್ಟು ದೂರ್ ಕೊಡೋದಕ್ಕೆ ಮುಂದೆ ಬನ್ನಿ ಅನ್ನೋದನ್ನ ನಾವು ಹೇಳ್ತಾ ಇದೀವಿ. ಆ ನಂತರ ಈಗ SKDRDP ಮತ್ತೆ ಬೇರೆ ಬೇರೆ ಮೈಕ್ರೋ ಫೈನಾನ್ಸ್ಗಳಿಂದ ನೋಡಿ, ಈ NRLM sir, ಅದನ್ನ ನಾವು ದಯವಿಟ್ಟು ಬೇರೆ ಬೇರೆ ವರದಿ ಮಾಡಿ ಸಂಬಂಧಪಟ್ಟಂತೆ ಮಾಡಬೇಕಾದ್ರೂ ಕೂಡ ತಮ್ಮ ಗಮನಕ್ಕೆ ಇರಲಿ. ಎಲ್ಲರೂ ಕೂಡ NRLM ಹಗರಣವನ್ನ ಮರಿತಾ ಇದ್ದಾರೆ. ಈ ಬಡ್ಡಿ ವ್ಯವಹಾರ ಇದೇನು ಮೈಕ್ರೋ ಫೈನಾನ್ಸ್ ಹಾವಳಿ ಅಂತ ಹೇಳ್ತಾ ಇದಾರಲ್ಲ, ಇದರಲ್ಲಿ ಮೂರು ವರ್ಗದ ಜನರ ತಪ್ಪಿದೆ. ಮೊದಲನೇದಾಗಿ ಬ್ಯಾಂಕ್ನವ್ರದ್ದು. ಬ್ಯಾಂಕ್ನವರು ತಾವು ಏನೋ ಕಾನೂನು ರೀತಿ ಸಾಲವನ್ನ ಕೊಡಬೇಕು, RBI ನಿಯಮದ ಪ್ರಕಾರ ಕೊಡಬೇಕು, ಕೊಡ್ತಾ ಇಲ್ಲ. ಡೈರೆಕ್ಟ್ ಆಗಿ ಕೊಡ್ಬೇಕು, ಅವರು ಸಂಘಗಳಿಗೆ ಡೈರೆಕ್ಟ್ ಆಗಿ ಕೊಡಬೇಕು. ಬ್ಯಾಂಕ್ನವರೇ ಈ ನಡುವೆ ಏಜೆಂಟ್ಗಳಿಗೆ ರೆಫರ್ ಮಾಡ್ತಾ ಇದ್ದಾರೆ, ನೀವು ಆ ಏಜೆಂಟ್ ಮುಖಾಂತರ ಬನ್ರಿ ಅಂತ ಹೇಳಿ. ಅದು ಬ್ಯಾಂಕ್ನವ್ರು ಮಾಡ್ತಾ ಇರುವಂತ ಮೊದಲನೇ ತಪ್ಪು. That is the corruption in the bank. ಇನ್ನೊಂದು, ಈ ಮಧ್ಯವರ್ತಿ ಏಜೆನ್ಸಿಗಳು, SKDRDP ಅಂತ ಮಧ್ಯವರ್ತಿ, BC agent ಅಂತ ಅವ್ರು ಹೇಳ್ಕೋತಾರೆ, BC trust ಅಂತ. ಅವ್ರು ಏನ್ ಮಾಡ್ತಾ ಇದ್ದಾರೆ, ನೇರವಾಗಿ ಅವರು ಸಾಲವನ್ನ ಕೊಡಿಸ್ಬೇಕಾಗತ್ತೆ, ಬ್ಯಾಂಕಿನಿಂದ ನೇರವಾಗಿ ಸಾಲ ಕೊಡ್ಬೇಕಾಗತ್ತೆ. ಇವರು ಕೂಡ ಸ್ವತಃ ಅದರ ಮುಖ್ಯಸ್ಥರಾದಂತ ಡಾಕ್ಟರ್ ವೀರೇಂದ್ರ ಜೈನ್ ಅವ್ರು ಏನ್ ಹೇಳಿದ್ರು, ನಾವು ನೇರವಾಗಿ ಸಾಲ ಕೊಡ್ಸ್ತೇವೆ ಅಂತ ಹೇಳ್ತಾರೆ. ಆದ್ರೆ ಒಂದೇ ಒಂದು ಫಲಾನುಭವಿಗಳಿಗೆ ಇದುವರೆಗೂ ಕೂಡ ಯಾವುದೇ ಬ್ಯಾಂಕಿನಿಂದ ನೇರವಾದಂತ ಸಾಲ ಬಂದಿಲ್ಲ.
SKDREP ಹಾಕಿಸ್ಕೋತಾರೆ, ಅವರು ಟ್ರಸ್ಟ್ ನಿಂತ್ರ ಹಾಕಿಸ್ಕೋತಾರೆ.
ಓಕೆ.
4% ಇದ್ರ ಬ್ಯಾಂಕ್ ಇಂದ ತಗೊಳ್ತಾರೆ, ಮೋರ್ ದನ್ 20% ಕೊಡ್ತಾರೆ. They are mediators. ಅದು ಅವರು ಮಾಡ್ತಾ ಇರುವಂತ ಅತಿ ದೊಡ್ಡ ಪ್ರಮಾದ. BC agent ಅಂತ ಹೇಳಿದ್ರೆ BC agent bank rate of interest ಎಷ್ಟು ಇರ್ತದೆ ಅದನ್ನ ಹೇಳ್ಬೇಕಲ್ಲ.
ಹೌದು.
ಇವರು ಒಂದು ಟ್ರಸ್ಟ್ ಆಗಿ ನಮ್ ರೇಟ್ ಆಫ್ ಇಂಟ್ರೆಸ್ಟ್ ಇವ್ರು ಹೇಳ್ಕೊತಾರೆ 13.5% ಅಂತ. ಇವ್ರೇನ್ ಬ್ಯಾಂಕ್ ಅಥವಾ ಮೈಕ್ರೋ ಫೈನಾನ್ಸ್?
ಅಲ್ಲ.
ಮೈಕ್ರೋ ಫೈನಾನ್ಸ್ ಅಂತ ಇವರೇ ಅಲ್ಲ ಅಂತ ಇವ್ರೇ ಹೇಳ್ಕೊತಾ ಇದ್ದಾರೆ. ಇವರು ಮೈಕ್ರೋ ಫೈನಾನ್ಸೇ ಅಲ್ಲ ಅಂದ ಮೇಲೆ ರೇಟ್ ಆಫ್ ಇಂಟ್ರೆಸ್ಟ್ ಇಷ್ಟು ಅಂತ ಇವ್ರು ಹೆಂಗ್ ಹೇಳ್ತಾರೆ ಹೇಳಿ?
ಹೌದು.
Very natural.
ಹೌದು.
ಆನಂತರ ಇವ್ರು ಹೇಳೋದು ನಮ್ದು ಲಾಭರಹಿತ ಟ್ರಸ್ಟ್ ಅಂತ ಹೇಳ್ತಾರೆ. ಬ್ಯಾಂಕ್ಗೆ ನಲ್ಲಿ ನೇರವಾಗಿ ತಗೊಂಡ್ರೆ ಬರೀ 8% ಸರ್.
ಹೌದು ಸರ್. ಹೌದು ಹೌದು ಹೌದು.
ಬ್ಯಾಂಕ್ ಲಾಭ ಮಾಡೋ ಸಂಸ್ಥೆ ಹೌದಲ್ಲ. ಬ್ಯಾಂಕ್ ನಂದು ಟ್ರಸ್ಟ್ ನಾನು ಸೇವೆ ಮಾಡ್ತೇನೆ ಅಂತ ಹೇಳಲ್ಲ. ಲಾಭ ಮಾಡುವಂತಹ ಒಂದು ಸಂಸ್ಥೆ ಬ್ಯಾಂಕ್.
ಹೌದು.
ಆ ಬ್ಯಾಂಕ್ನಲ್ಲೇ 8ರಿಂದ 10% ಐತೆ. ಇವರು ಅಧಿಕೃತವಾಗಿ ಹೇಳೋದು 14% ಅಂತ ಹೇಳ್ತಾರೆ. ಇವ್ರು ಹೇಳೋದೇನು ನಮ್ದು ತಮ್ದು ಲಾಭರಹಿತ ಟ್ರಸ್ಟ್ ಅಂತ ಹೇಳ್ತಾರೆ. ಲಾಭರಹಿತ ಟ್ರಸ್ಟ್ ಅವ್ರು 14% ಅಂತ ಹೇಳ್ತಾರೆ. ಲಾಭ ಮಾಡುವ ಸಂಸ್ಥೆ ಬ್ಯಾಂಕ್ನವರೇ 10% ಅಂತ ಹೇಳ್ತಾರೆ. ಸೊ ಇಲ್ಲಿ ಮೋಸ ನಡೀತಾ ಇರೋದು ನಿಚ್ಚಳವಾಗಿ ಕಂಡು ಬರ್ತಾ ಇದೆ. ಹಿಂಗಾಗಿ ಸರ್ಕಾರನೂ ಕೂಡ ಈಗ ಸುಗ್ರೀವಾಜ್ಞೆ ಹೊರಡಿಸಿ ಹಂಗೆ ಸುಮ್ನೆ ಬಿಡೋದಲ್ಲ, ಅದನ್ನ ಕಾರ್ಯರೂಪಕ್ಕೆ ತರೋದು ಮುಖ್ಯ.
ಹೌದು ಸರ್, ಅದೇ ನಮ್ಮ ಇದರಲ್ಲಿ ಸಮಾಜದ ವ್ಯವಸ್ಥೆಯಲ್ಲಿ ಕಾನೂನುಗಳಿದೆ ಸರ್, ಬಟ್ ಸರಿಯಾದ ರೀತಿಯಾಗಿ ಜಾರಿ ಆಗ್ತಾ ಇಲ್ಲ ಅದು.
ಹೌದು, ಇಂಪ್ಲಿಮೆಂಟೇಶನ್ ಬಹಳ ದೊಡ್ಡ ಸಮಸ್ಯೆ. ಯಾಕಂತ ಹೇಳಿದ್ರೆ ನೋಡಿ, ಇಂಪ್ಲಿಮೆಂಟ್ ಮಾಡೋರು ಅಧಿಕಾರಿಗಳು. ಶಾಸಕಾಂಗ ಕಾನೂನನ್ನ ಜಾರಿಗೆ ತರ್ತದೆ, ಅದನ್ನ ಅಂದ್ರೆ ಕಾನೂನನ್ನ ರೂಪಿಸ್ತದೆ, ಅದನ್ನ ಜಾರಿ ಕಾರ್ಯರೂಪಕ್ಕೆ ತರೋದು ಅಧಿಕಾರಿಗಳು. ಅಧಿಕಾರಿಗಳಿಗೆ ಲಂಚ ರುಶ್ವತ್ತು ಎಲ್ಲವೂ ಕೂಡ ಈಗಂತೂ ಕರ್ನಾಟಕ ಮೋಸ್ಟ್ ಕರಪ್ಟ್ ಸ್ಟೇಟ್ ಆಗಿದೆ. ಹಿಂಗಾಗಿ ಅದನ್ನೆಲ್ಲ ಬದಿಗಿಟ್ಟು ಜನಸಾಮಾನ್ಯರ ಒಳಿತಿಗಾಗಿ ಅಧಿಕಾರಿಗಳು ಕೆಲಸ ಮಾಡ್ಬೇಕಾಗತ್ತೆ.
ಸರ್.
ಹಾ ಸರ್,
ಸರ್, ಕೊನೆಯದಾಗಿ ವ್ಯೂವರ್ಸಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಯಾಕೆಂದ್ರೆ ಇದೊಂದು ದೊಡ್ಡ ಹಗರಣ ಇದು.
ಹೌದು.
ನಾವು ಸುಮ್ನೆ ಇದು ಒಂದು ಯಾವ್ದೋ ಒಂದು, ನಾನು ಆಕ್ಚುಲಿ ಯಾವ ತರ ಅನ್ಕೊಂಡಿದ್ದೆ ಅಂದ್ರೆ ಈ ಲೋನ್ ಆಪ್ಸ್ ಬಂದಿದ್ವಲ್ಲ ಸರ್, ಆ ತರದ್ದೇನೋ ಹಗರಣ ಇದು ಅಂತ ಅನ್ಕೊಂಡಿದ್ದೆ.
ಹಾ ಹಾ ಹಾ
ಬಟ್ ಇದನ್ನ ಓದ್ತಾ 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 ಹೋದಾಗ ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಗೂ ವ್ಯಾಪಿಸ್ಬಿಟ್ಟಿದೆ ಈಗ.
ಹಾ ಹಾ ಹೌದು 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 ಹೌದು.
ಆಲ್ಮೋಸ್ಟ್ ಒಂದು ಜಿಲ್ಲೆ ಇದರಿಂದ ಇಲ್ಲಪ್ಪ ನಾವು ಸೇಫ್ ಆಗಿದೀವಿ ಅಂತ ಯಾವ ಜಿಲ್ಲೆನೂ ಇಲ್ಲ ಈಗ.
ಜಿಲ್ಲೆ ಅಲ್ಲ, ಒಂದು ಪ್ರತಿಯೊಂದು ಗ್ರಾಮಕ್ಕೂ ಕೂಡ ವಿಲೇಜ್ ಲೆವೆಲ್ ಬಂದ್ಬಿಟ್ಟಿದೆ ಇದು. ಈಗ ನೋಡಿ, NRLM ನಲ್ಲಿ ಅದನ್ನ ನಿಮಗೆ ಕೊನೆಯದಾಗಿ ಅದನ್ನ ಸ್ವಲ್ಪ ಇದ್ರಲ್ಲಿ ಹೇಳ್ತಾ ಇದ್ದೀನಿ. ಅದ್ರದ್ದು ಹಗರಣ ಹೇಳ್ಬೇಕಂದ್ರೆ ನನಗೆ ಒಂದು ಗಂಟೆ ಅಲ್ಲ, ಒಂದು ದಿನ ಬೇಕು, ಒಂದ್ ಎರಡು ದಿನ ಬೇಕು ವಿವರಿಸಬೇಕಂತ ಹೇಳಿದ್ರೆ. ಎಲ್ಲ NRLM ನಲ್ಲಿ ನಾನೇನ್ ಹೇಳ್ತಾ ಇದ್ದೀನಿ ತಮ್ಮ ವ್ಯೂವರ್ಸ್ಗೆ, ಜನಸಾಮಾನ್ಯರಿಗೆ, ಯಾರು ಲೋನ್ ತಗೊಂಡಿದ್ದೀರಿ ಗ್ರಾಮಸ್ಥರಿಗೆ, ಇಲ್ಲಿ NRLM ಅಂತ ಹೇಳಿದ್ರೆ ನ್ಯಾಷನಲ್ ರೂರಲ್ ಲಿವ್ಲಿಹುಡ್ ಮಿಷನ್ ಇಂದ ಬಡ್ಡಿ ಕಡಿತ ಅಂದ್ರೆ ಬಡ್ಡಿ ಸಹಾಯಧನ ಕೊಟ್ಬಿಡ್ತಾರೆ ಅವರು.
ಹೌದು.
ನೀವು NRLM website ನಲ್ಲಿ ಆ ಗ್ರಾಮಸ್ಥರು ಚೆಕ್ ಮಾಡ್ಕೊಳ್ಳಿ, ನಾವು ಚೆಕ್ ಮಾಡಿದೀವಿ. ಅನೇಕ SHG ಗಳನ್ನ NRLM ನಲ್ಲಿ ಎಂಟ್ರಿ ಆಗಿ ಅವ್ರಿಗೆ ಸರ್ಕಾರದಿಂದಾನೇ ಬಡ್ಡಿ ಸಹಾಯಧನ ಬಂದ್ಬಿಟ್ಟಿದೆ.
ಹ್ಮ್.
3ರಿಂದ 3.5% ಕೊಡ್ತಾರೆ. ಇವರು SKDRDP and the micro finances who which work through SHG ಮುಖಾಂತರ ಕೆಲಸ ಮಾಡುವಂತ ಈ ಮೈಕ್ರೋ ಫೈನಾನ್ಸ್ಗಳು ಆ ಫಲಾನುಭವಿಗಳಿಗೆ ಕೊಡ್ತಾನೆ ಇಲ್ಲ ಅದನ್ನ.
ಹಾ ಓಕೆ
ಅದನ್ನ ತಿಂತಾ ಇದ್ದಾರೆ. ಯಾಕೆ ಇಷ್ಟೊಂದು ಮೈಕ್ರೋ ಫೈನಾನ್ಸ್ಗಳು ನಾಯಿ ಕೊಡೆ ಅಂತ ಎತ್ತಿದಾವೆ ಅಂತ ಹೇಳಿದ್ರೆ, NRLM ನ ಅಂದ್ರೆ ಸರ್ಕಾರದ, ಕೇಂದ್ರ ಸರ್ಕಾರದ ದುಡ್ಡನ್ನ ತಿನ್ನೋದಕ್ಕೆ, ದುಡ್ಡನ್ನ ಲೂಟಿ ಮಾಡೋದಕ್ಕೆ ಇಷ್ಟೊಂದು ಮೈಕ್ರೋ ಫೈನಾನ್ಸ್ಗಳು ಬರ್ತಾ ಇದೆ. ಅದು ಅರ್ಥ ಆಗಬೇಕು. ಈಗೇನು ತನಿಖಾಧಿಕಾರಿಗಳು ಮಾಡ್ತಾ ಇದಾರಲ್ಲ, ತನಿಖೆ ತಂಡಗಳನ್ನ ಮಾಡಿದಾರಲ್ಲ, ಅವ್ರಿಗೂ ನಾವು ಮನವರಿಕೆ ಮಾಡ್ಕೊಡ್ತಾ ಇದ್ದೇವೆ. ಫಸ್ಟ್ ನೀವು ಮೈಕ್ರೋ ಫೈನಾನ್ಸ್ ಹಗರಣಗಳನ್ನ, ಈ ಮೀಟರ್ ಬಡ್ಡಿ ದಂಧೆ ಹಗರಣಗಳನ್ನ SHG ಮುಖಾಂತರ ನಡೀತಾ ಇದೆ, ಅದನ್ನ ಕಂಡು ಹಿಡಿಬೇಕು ಅಂತ ಇದ್ರೆ ಫಸ್ಟ್ NRLM ಹಗರಣವನ್ನ ನೀವು ಸ್ಟಡಿ ಮಾಡಿ. NRLM ಅಂದ್ರೆ ಏನು? 3ರಿಂದ 3.5% ದುಡ್ಡನ್ನ ಒಬ್ಬ ಫಲಾನುಭವಿಗೆ ಬರ್ತಾ ಇರುವಂತ ದುಡ್ಡನ್ನ ಇವೇ ಮಧ್ಯವರ್ತಿ ಫಿನಾನ್ಸ್ ಏಜೆನ್ಸಿಗಳು ತಿಂದು ಹಾಕ್ತಾ ಇದ್ದಾವೆ. ಹಿಂಗಾಗಿ ಕೊನೆಯದಾಗಿ ಜನ ದಯವಿಟ್ಟು ಜಾಗೃತಗೊಳ್ಳಿ. ಜನರು ತಪ್ಪಿದೆ, ಸಾಲ ಎದಕ್ ತಗೋಬೇಕು?
ಹೌದು.
ತೀರಾ ಅವಶ್ಯಕತೆವಾಗಿ ಮನೆ ಕಟ್ಟೋದಕ್ಕೆ, ಮದುವೆಗೆ, ಕೆಲವೊಂದಿಷ್ಟು ಅನಿವಾರ್ಯ ಕೆಲ್ಸಕ್ಕೆ ತಗೋಬೇಕು. ಬೈಕ್ ತಗೊಳಕ್ಕೆ ಸಾಲ ತಗೋತಾರೆ, ಹೊಸ ಮೊಬೈಲ್ ತಗೊಳಕ್ ತಗೋತಾರೆ, ಬರ್ತ್ಡೇ ಮರಕ್ ತಗೋತಾರೆ, ಸಿನಿಮಾ ಸ್ಟಾರ್ದು ಬರ್ತ್ಡೇ ಊರಲ್ಲಿ ವಿಜೃಂಭಣೆ ಅಂತ ಮಾಡ್ಬೇಕು, ಕೇಕ್ ಕಟ್ ಮಾಡ್ಬೇಕು, 100 kg cake cut ಮಾಡ್ಬೇಕಂತ ಹೇಳಿ ತಗೋತಾರೆ, ರಮ್ಮಿ ಆಟ ಆಡಕ್ ತಗೋತಾರೆ, ಕ್ಯಾಶಿನೋ ಆಟ ಆಡಕ್ ತಗೋತಾರೆ, ಕ್ರಿಕೆಟ್ ಬೆಟ್ಟಿಂಗ್ ಇದಕ್ಕೆ ಸಾಲ ತಗೋತಾರೆ.
Mobile.
ಏನ್ ಇದಕ್ಕೇನ್ ಅರ್ಥ ಆಯ್ತಾ?
ಹೌದು.
ಹೆಣ್ಮಕ್ಳು ಒಗೆಯೋದ್ ಬಿಟ್ಟನು ವಾಷಿಂಗ್ ಮಷಿನ್ ಸಲುವಾಗಿ ತಗೊಂಡೆ, ಪಾಜ್ ಪಕ್ಕದ ಮನೆಗೆ ತಗೊಂಡ್ಲ ಅಂತ ನಾ ತಗತ್ತೇನೆ, ಆಕೆ ವಾಷಿಂಗ್ ಮಷಿನ್ ತಗೊಂಡ್ಲ ಅಂದ್ಕೊಳ್ಳೆ ನಾನು ಫ್ರಿಜ್ ತಗತ್ತೇನೆ, ಒಂದ್ ಸಣ್ಣ ಟಿವಿ ಐತೆ ಅಂದ್ರೆ ಬೇಡ ನಾ ದೊಡ್ಡ ಟಿವಿ ತಗತ್ತೇನೆ. So these are all unwanted loans. ಇವನ್ನೆಲ್ಲ ಜನ ಕೂಡ ಅವಾಯ್ಡ್ ಮಾಡ್ಬೇಕು. ಮತ್ತೆ ಯಾವುದೇ ಕಾರಣಕ್ಕೂ ನೀವು ಸಾವಿಗೆ ಶರಣಾಗಬೇಡಿ. ನಿಮ್ಮ ಸಹಾಯಕ್ಕೆ ಎಲ್ಲರೂ ಕೂಡ ಇವತ್ತು ಇಡೀ ರಾಜ್ಯ, ಮೊದಲು ಯೂಟ್ಯೂಬರ್ಸ್ ಅವೇರ್ನೆಸ್ ಮೂಡಿದ್ರು, ಈಗ ಟಿವಿ ಚಾನೆಲ್ ಅವರು ಕೂಡ ಮಾಧ್ಯಮದವರು ಅವೇರ್ನೆಸ್ ಮೂಡಿಸಿರೋದ್ರಿಂದ ಸಾಕಷ್ಟು ಜಾಗೃತಿ ನಿಮ್ಮ ಜೊತೆಗೆ ಇಡೀ ರಾಜ್ಯದ ಜನತೆ ಇರ್ತಾರೆ. ಯಾವ ಕಾರಣಕ್ಕೂ ಕೂಡ ಸಾವಿಗೆ ಶರಣಾಗಬೇಡಿ, ಊರು ಬಿಡಬೇಡಿ ಅನ್ನೋ ಮಾತನ್ನ ನಾನು ಹೇಳಕ್ ಇಷ್ಟಪಡ್ತೇನೆ.
Thank you sir, thank you very much.
Thank you sir.
ಸ್ನೇಹಿತರೆ, ನೋಡಿದ್ರಲ್ಲ, ಇಷ್ಟೊತ್ತು ಬಹಳ ಜಾಗೃತಿಯನ್ನ ಮೂಡಿಸಿದ್ದಾರೆ ಸರ್. ನೀವೇನಾದ್ರೂ ಈ ಸುಳಿಯಲ್ಲಿ ಸಿಲುಕಿದ್ರೆ ದಯವಿಟ್ಟು ಆತ್ಮಹತ್ಯೆ ಮಾಡ್ಕೊಳ್ಬೇಡಿ. ನಿಮಗೇನಾದ್ರೂ ತೊಂದರೆ ಆಗಿದ್ರೆ ಸಹಾಯವಾಣಿಗೆ ಕರೆ ಮಾಡಿ. ಇನ್ನೊಂದು ಪ್ರಮುಖವಾಗಿ ಇರುವಂತಹ ವಿಚಾರ ಏನು ಅಂದ್ರೆ, ಈ ಮೈಕ್ರೋ ಫೈನಾನ್ಸ್ಗಳ ಸಾಲದ ಈ ಸುಳಿಯಲ್ಲಿ ನೀವು ಸಿಲುಕಬೇಡಿ. ನಿಮಗೆ ತೀರಾ ಅವಶ್ಯಕತೆ ಇದ್ರೆ ಬಹಳಷ್ಟು ಗೋಲ್ಡ್ ಲೋನ್ ಸ್ಕೀಮ್ಗಳಿದೆ, ಅಲ್ಲಿ ಹೋದ್ರೆ ನಿಮ್ಮ ಚಿನ್ನವೂ ಕೂಡ ಕೆಲವು ಬಾರಿ ಸೇಫ್ ಆಗಿರುತ್ತೆ. ಈ ರೀತಿಯಾಗಿರುವಂತಹ ಕಿರುಕುಳವೂ ಕೂಡ ಇರೋದಿಲ್ಲ. ಅದರ ಜೊತೆಗೆ ಸರ್ಕಾರದ ಕೆಲವು ಯೋಜನೆಗಳಿವೆ, ಆ ಯೋಜನೆಗಳ ಬಗ್ಗೆ ನೀವು ಮೊದಲು ಜಾಗೃತರಾಗಿ ಅಂತ ಹೇಳ್ತಾ ಹೋಗ್ಬರ್ತೀನಿ ಗೆಳೆಯರೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.